ಹಾಯ್, ನಮಸ್ಕಾರ. ಜೋಳದ ಮುದ್ದೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಒಂದು ಸಣ್ಣಗೆ ಹಚ್ಚಿಟ್ಕೊಂಡಿರೋ ಈರುಳ್ಳಿ, ನಾಲ್ಕು ಹಸಿಮೆಣ್ಸಿನ್ಕಾಯಿ, ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಕರಿಬೇವು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಒಂದು ಕಡಾಯಿನ ಇಟ್ಕೊಂಡು ಕಡಾಯಿ ಬಿಸಿ ಆಗಬೇಕು. ಬಿಸಿ ಆದ ನಂತರ ಎರಡು ಸ್ಪೂನ್ ಆಯಿಲ್ ಹಾಕಬೇಕು. ಆಯಿಲು ಹಾಕಿದ ನಂತರ ಬಿಸಿ ಆಗ್ತಾ ಇರಬೇಕಾದ್ರೆ ಅದಕ್ಕೆ ಸ್ವಲ್ಪ ಜೀರಿಗೆ, ಕರಿಬೇವು ಅದನ್ನು ಹಾಕಬೇಕು. ಹಾಕಿದ ನಂತರ ಅದು ಚಟಪಟ ಅನ್ನಬೇಕು. ಆದ ನಂತರ ನಾವು ಆಗಲೇ ಸಣ್ಣಗೆ ಹಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ರೆಡ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ನಂತರ ಅದು ರೆಡ್ ಕಲರ್ ಬಂದಮೇಲೆ ನಾವು ಅದಕ್ಕೆ ಆಗಲೇ ಹಚ್ಚಿಟ್ಕೊಂಡಿರೋ ನಾಲ್ಕು ಮೆಣಸಿನ್ಕಾಯಿ ಇದ್ದಾವಲ್ಲ, ಆ ಮೆಣಸಿನ್ಕಾಯಿನೂ ಅದರಲ್ಲಿ ಹಾಕಬೇಕಾಗುತ್ತೆ. ಮೆಣಸಿನ್ಕಾಯಿನೂ ಅದರಲ್ಲಿ ಹಾಕಬೇಕು. ಮೆಣಸಿನ್ಕಾಯಿನೂ ಅದರಲ್ಲಿ ಹಾಕಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಆದ ನಂತರ ನಾವು ಎರಡು ಬೌಲು ವಾಟ್ರ್ ತೊಗೊಂಡ್ರೆ ಒಂದು ಬೌಲಷ್ಟು ಹಿಟ್ಟು ಯೂಸ್ ಮಾಡಬೇಕು. ಸೊ ಈಗ ನಾನು ಒಂದು ಬೌಲ್ ಹಿಟ್ಟು ತೊಗೊಂಡಿದ್ದೀನಿ, ಹಂಗಾಗಿ ಎರಡು ಬೌಲ್ ನೀರು ಹಾಕ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದೀತಾ ಇದೆ. ಕುದಿಯೋ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಂತರ ಆ ಕುದೀತಾ ಇರಬೇಕಾದ್ರೆ ಒಂದು ಬೌಲ್ ಹಿಟ್ಟು ತೊಗೊಂಡಿರ್ತೀವಲ್ಲ, ಅದರಲ್ಲಿ ಮಿಕ್ಸ್ ಮಾಡ್ತಾ ಬರಬೇಕು ನಿಧಾನಕ್ಕೆ. ಅದು ನಿಧಾನಕ್ಕೆ ಮಿಕ್ಸ್ ಮಾಡಬೇಕಾದ್ರೆ ನಾವು ಸ್ಪೂನಿಂದಾದರೂ ಮಿಕ್ಸ್ ಮಾಡ್ಬೋದು, ಇಲ್ಲ ಮುದ್ದೆ ಮಾಡೋ ಲತಿಂಡಿ ಇರುತ್ತೆ ಅದರಿಂದಾದರೂ ಮಿಕ್ಸ್ ಮಾಡ್ಬೋದು. ಸೊ ನಾನೀಗ ಸ್ಪೂನಿಂದನೇ ಮಿಕ್ಸ್ ಮಾಡ್ತಾ ಇದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಮಿಕ್ಸ್ ಮಾಡ್ತಾ ಇರಬೇಕಾದ್ರೆ ಅದು ಕರೆಕ್ಟಾಗಿ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ಮಿಕ್ಸ್ ಮಾಡ್ತಾ ಇರಬೇಕು. ನಂತರ ಈಗ ಫೈನಲ್ಲಾಗಿ ನಾನು ಲತುಂಡಿ ತಗೊಂಡು ಮುದ್ದೆ ಮಾಡೋ ಲತುಂಡಿಯಿಂದ ಮಾಡಿದ್ದೀನಿ. ಈಗ ಸೊ ಫೈನಲ್ ಮುದ್ದೆ ಈಗ ಆಗಿದೆ ನೋಡಿ. Thank you, bye.